ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ಸಮಾಂತರ ಶ್ರೇಣಿಗಳ ಅಧ್ಯಾಯದ ಮೇಲೆ ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಒಂದು ಪ್ರಶ್ನೆ, 50ನೇ ಪ್ರಶ್ನೆ ಏನಂತ ಬಂದಿದೆ ನೋಡಿ. ಇಲ್ಲಿ ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತಕ್ಕೆ ಸೂತ್ರ ಕೇಳಿದ್ದಾರೆ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತಕ್ಕೆ ಸೂತ್ರ n into bracket n plus 1 divided by 2 ಅನ್ನೋದನ್ನು ನೆನಪಿನಲ್ಲಿ ಇಟ್ಕೋಬೇಕು ನೀವು. ಇದನ್ನು ಸಿಗ್ಮಾ ಎನ್ ಅಂತಲೂ ಕೂಡ ಸೂಚಿಸ್ತೀವಿ. ಇದು ನಿಮಗೆ ಎಲ್ಲಿದೆ ಅಂತಂದರೆ ಈ ಭಾಗ ಅಷ್ಟೇ ಮಾತ್ರ ಕೊಟ್ಟಿದ್ದಾರೆ, ಆಪ್ಷನ್ ಸಿನಲ್ಲಿ ಕೊಟ್ಟಿದ್ದಾರೆ. ಸಿ ಇದ್ದದ್ದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ ಅನ್ನೋದನ್ನು ನೋಡ್ತೀವಿ. ಹಾಗೆ ಮುಂದಿನ ಪ್ರಶ್ನೆ ಏನಿದೆ ಅಂತ ಗಮನಿಸ್ರಿ ಎಲ್ಲರೂ. ಇಲ್ಲಿ ಮುಂದಿನ ಒಂದು ಪ್ರಶ್ನೆಯಲ್ಲಿ ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. 21ನೇ ಪದವನ್ನು ಸೂತ್ರದ ಸಹಾಯದಿಂದ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊದಲನೇ ಪದ ಎ ಈಕ್ವಲ್ ಟು 5 ಇದೆ. ಸಾಮಾನ್ಯ ವ್ಯತ್ಯಾಸ ಡಿ ನೋಡ್ರಿ, 9 ಮೈನಸ್ 5, 9ರಾಗ 5 ಹೋದ್ರೆ 4 ಬರ್ತದೆ. 21ನೇ ಪದ ಕೇಳಿದಾರೆ ನಿಮ್ಗೆ, ಅಂದ್ರೆ A21 equal to ಪ್ರಶ್ನಾರ್ಥಕ ಚಿಹ್ನೆ ಇಟ್ಕೊಡ್ರಿ. ಈಗ ಏನು ಮಾಡ್ರಿ, ಎ ಎನ್ಗೆ ಸೂತ್ರ ಬರ್ರಿ. ಎ ಎನ್ಗೆ ಸೂತ್ರ ಏನಪ್ಪ ಅಂತಂದ್ರೆ a n is equal to a plus n minus 1 into d. ಇದು ಎದಕ್ಕೆ ಸೂತ್ರ ಆಗ್ತದೆ? ಎ ಎನ್ಗೆ ಸೂತ್ರ ಆಗ್ತದೆ. ಈಗ ನೋಡ್ರಿ, A21 ಬೇಕಾಗಿತ್ತು ನಮ್ಗೆ, ಅಂದರೆ A21 equal to 5 plus n minus 1 ಅಂದರೆ 21 ಮೈನಸ್ 1 ಇಂಟು ಡಿ. ಡಿನ ಬೆಲೆ ಎಷ್ಟಿದೆ? 4 ಇದೆ. 4ನ್ನು ಆದೇಶಿಸ್ಕೊಳ್ಳೋಣ. 5ಕ್ಕೆ 5 ಹಂಗೆ ಇಡೋಣ. 21ದೊಳಗೆ 1 ಹೋದರೆ 20 ಬಂತು. 20 ಇಂಟು 4 ಬರ್ತದೆ. 5 ಪ್ಲಸ್ 24, 24ಕ್ಕೆ 5 ಕೂಡಿಸಿದ್ರೆ, ಸಾರಿ 24 ಅಲ್ಲ, 20 ಗುಂಡ್ಲೆ 4 80 ಆಗ್ತದೆ. 80ಕ್ಕೆ 5 ಕೂಡಿಸ್ಬೇಕು. 80 ಪ್ಲಸ್ 5 ಅಂದರೆ ಎಷ್ಟಾಗ್ತದೆ? 85 ಆಗ್ತದೆ. ಏನಿದು 21ನೇ ಪದ. 21ನೇ ಪದವನ್ನು ಕಂಡುಹಿಡಿಯಲಿಕ್ಕೆ ಹೇಳಿದರು. 21ನೇ ಪದವನ್ನು ಕಂಡುಹಿಡಿದ್ರಿ. ಇನ್ನು ಮುಂದಿನ ಪ್ರಶ್ನೆ ಒಂದು ಅನ್ವಯಿಕ ಪ್ರಶ್ನೆ ಇದೆ. ಏನಿದೆ ಅಂತ ನೋಡಿ. ಒಂದು ಶ್ರೇಣಿಯ 11ನೇ ಮತ್ತು 8ನೇ ಪದಗಳ ಅನುಪಾತ ಕೊಟ್ಟಿದ್ದಾರೆ. 11ನೇ ಪದ, ಶ್ರೇಣಿಯ 11ನೇ ಪದ ಅಂದರೆ A11. 8ನೇ ಪದ ಅಂದರೆ ಏನು ಬರೀತೀರಿ? A8 ಬರೀತೀರಿ. ಇದೆಷ್ಟದ ಅಂದ್ರೆ 3:2 ಇದೆ ಅಂದ್ರೆ 3 2 ಅಂಶ ಬರೀರಿ. ಇದು ಒಂದನೇ ದತ್ತಾಂಶ, ದತ್ತಾಂಶ 1 ಅಂತ ಅನ್ನೋಣ. ಇದು A11 divided by A8 equal to 3/2. ಈ ಶ್ರೇಣಿಯ ಮೊದಲ ಐದು, ಇಲ್ಲೊಂದು ಸಂಬಂಧ ಸಿಗ್ತದೆ, ಅದನ್ನು ಎರಡನೇ ಪದ ಆಮೇಲೆ ಉಪಯೋಗ ಮಾಡೋಣ. ಈ ಶ್ರೇಣಿಯ ಮೊದಲ ಐದು ಪದಗಳ ಮೊತ್ತ ಮತ್ತು ಮೊದಲ 21 ಪದಗಳ ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ದತ್ತಾಂಶವನ್ನು ನಾವು ಉಪಯೋಗಿಸ್ಕೋಬೇಕು. ಇಲ್ಲೊಂದು ಸಂಬಂಧ ಸಿಗ್ತದೆ ನಮ್ಗೆ. A11 ಅಂದರೆ ಏನು ಬರೀತೀರಿ? A plus 10d ಬರೀತೀರಿ. ಆಮೇಲೆ A8 ಅಂದರೆ ಏನು ಬರೀತೀರಿ? A plus 7d ಬರೀತೀರಿ. Equal to ಎಷ್ಟಾಯ್ತು? 3 2 ಅಂಶ. ಈಗ ಓರೆ ಗುಣಾಕಾರ ಮಾಡ್ಬೇಕಲ್ಲ, ಎರಡನೇ ಕಡೆ ತಗೋರಿ. 2 into bracket a plus 10d, 2 into bracket a plus 10d equal to ಏನು ಬರೀತೀರಿ? 3 into bracket a plus 7d ಬರೀ. 3 into bracket a plus 7d ಬರಲಿಕ್ಕೆ ಸಾಧ್ಯ ಆಗ್ತದೆ. ಸುಲಭೀಕರಣ ಮಾಡ್ಕೊಳ್ಳೋಣ. 2a plus 20d equal to 3a plus 21d.
ಈಗ ಎ ಪದಗಳು ಒಂದೇ ಕಡೆ ಮಾಡ್ಕೊಳ್ಳೋಣ, ಡಿ ಪದಗಳು ಒಂದೇ ಕಡೆ ಮಾಡ್ಕೊಳ್ಳೋಣ. 2a minus 3a ಆಯ್ತಿದು. ಈ ಕಡೆ ನೋಡ್ರಿ 21d minus 20d ಅಂದ್ರೆ ಮೈನಸ್ ಎ ಈಕ್ವಲ್ ಟು ಏನಾಯ್ತು ನೋಡ್ರಿ, 21 ಮೈನಸ್ 20 ಅಂದರೆ 1d, 2a minus 3 ಅಂದ್ರೆ ಅದು 1 ಏನ, ಅದರ ದೊಡ್ಡ ಅಂಕೆ ಚಿಹ್ನೆ ಇಡಬೇಕಷ್ಟೆ. ಸರಿ, ಇವಾಗ ಎ is equal to ಏನು ಬಂತು? ಮೈನಸ್ ಡಿ ಬಂತು. A equal to minus d. ಇದನ್ನು ಮುಂದೆ ಎಲ್ಲೋ ಮುಂದಕ್ಕೆ ಬಳಕೆ ಮಾಡ್ಕೊಳ್ಳೋಣ, ಈಗ ಅಷ್ಟೇ ಇರಲಿ. ಇನ್ನು ಎರಡನೇ ದತ್ತಾಂಶಕ್ಕೆ ಬರ್ರಿ. ಈ ಶ್ರೇಣಿಯ ಮೊದಲ 5 ಪದಗಳ ಮೊತ್ತ ಮತ್ತು ಮೊದಲ 21 ಪದಗಳ ಮೊತ್ತಗಳ ಅನುಪಾತವನ್ನು ಕಂಡುಹಿಡಿಯಿರಿ. ನೇರವಾಗಿ ಪ್ರಶ್ನೆಗೆ ಹೋಗೋಣ. 5 21, ಮೊದಲ 5 ಪದಗಳ ಮೊತ್ತ ಅಂದರೆ S5 ಬರಿಬೇಕು. ಆಮೇಲೆ ಮೊದಲ 21 ಪದಗಳ ಮೊತ್ತ ಅಂದರೆ ಏನು ಬರಿಬೇಕು? S21 ಬರಿಬೇಕು. 5 21, 5 ಪದಗಳ ಮೊತ್ತ 21 ಪದಗಳ ಮೊತ್ತ, ಇದರ ಅನುಪಾತವನ್ನು ಕಂಡುಹಿಡಿಯಬೇಕಾಗಿದೆ. ಸರಿ, ನಿಮಗೆ SN ಸೂತ್ರ ಐತಲ್ಲ, ಅದನ್ನ ಉಪಯೋಗ ಮಾಡೋಣ. 5/2 into bracket 2a plus n minus 1 ಅಂದ್ರೆ 5 minus 1 4d, n minus 1 into d divided by 21/2 into bracket 2a plus n minus 1 ಅಂದರೆ 20d. ನೋಡಿರಿ, 21 ಮೈನಸ್ 1 ಅಂದರೆ 20 ಬರ್ತದೆ, ಇಂಟು ಡಿ ಇರುತ್ತೆ ರೀ. ಇದನ್ನು ಸುಲಭೀಕರಣ ಮಾಡ್ಬೇಕು ಸ್ವಲ್ಪ. ಇದು 5/2 ಆಯಿತು. ಇದನ್ನು 21/2 ಐತಲ್ಲ, 2 ಅಪಾನ್ 21 ಬರೆಯೋಣ. ಇಂಟು ಇಲ್ಲಿ ಅಂಶದಾಗಿಂದ 2 ಹೊರಗೆ ತೆಗೀರಿ, ಎ ಪ್ಲಸ್ 2d ಉಳಿತೈತಿ ಇಲ್ಲಿ. ಆಮೇಲೆ ಇಲ್ಲಿದು 2 ಹೊರಗೆ ತೆಗೀರಿ, 2 ಹೊರಗೆ ತೆಗೆದ್ರೆ ಎ ಪ್ಲಸ್ 10d, 2 ಹತ್ತಲೇ 20 ಅಂದರೆ 10d ಆಯಿತು, ಹೌದಾ? ಈಗೇನು ಮಾಡಿರಿ, ಈ 2 2 ಹೊಡೆದಾಕ್ರಿ, ಈ 2 2 ಹೊಡೆದಾಕ್ರಿ. 5/21 equal to 5 divided by ಏನಿದು S5 is to S5 is to S21 equal to ಏನು ಬರ್ತದೆ ನೋಡ್ರಿ, 5/21, 5 divided by 21 ಬರಿಬೇಕು, into a plus 2d divided by a plus 10d, a plus 2d divided by a plus 10d ಬರ್ತದೆ ನೋಡ್ರಿ. ಸರಿ ಬರ್ಕೊಂಡ್ವಿ ಇಲ್ಲ, ಎ ಪ್ಲಸ್ 2ಡಿನ ಐತಲ್ಲ, ಅದು 2 ಹೊರಗೆ ತೆಗೆದರೆ ಎ ಪ್ಲಸ್ 2d ಆಗೈತೆ, ಇದು ಎ ಪ್ಲಸ್ 10d. ಇಲ್ಲಿ ನೋಡ್ರಿ, ಎ ಈಕ್ವಲ್ ಟು ಎಷ್ಟಿದೆ? ಮೈನಸ್ ಡಿ ಇದೆ, ಇದ್ರ ಮೇಲೆ ಹಾಕ್ರಿ, ಏನಾಗ್ತದ? 5 divided by 21 into minus d plus 2d whole divided by ಇದು ಮೈನಸ್ ಡಿ ಪ್ಲಸ್ 10d ಆಯಿತು. A equal to minus d ಏನು ಹಿಂದೆ ನೀವು ಮೊದಲನೇ ದತ್ತಾಂಶ ಬಳಸಿ ತಗೊಂಡಿದ್ದಿರಲ್ಲ, ಅದನ್ನ ಇಲ್ಲಿ ತುಂಬಿಕೊಂಡಿದ್ದೆ ನಾನು. ಮುಂದೆ ಏನಾಗ್ತದೆ ನೋಡ್ರಿ, 5 divided by 21 into 2 ಡಿದಾಗ 1 D ಹೋದ್ರೆ 1 ಡಿ ಉಳಿತು, 10 ಡಿದಾಗ 1 ಡಿ ಹೋದ್ರೆ 9 ಡಿ ಉಳಿತು. ಈಗ ಡಿ ಡಿ ಕ್ಯಾನ್ಸಲ್ ಮಾಡ್ಕೊಂಬಿಡ್ರಿ, 5ಕ್ಕೆ 5 ಅಂಶದಾಗ ಉಳಿತು, 9 1 9, 9 2 18, 189, 189. 5 ಪದಗಳ ಮೊತ್ತ ಮತ್ತು 21 ಪದಗಳ ಮೊತ್ತದ ಅನುಪಾತ ಅಂದರೆ S5 5 is to S21, 5 is to 189, 5 is to 189 ಬರ್ತದೆ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸರಿ, 5 is to 189 ಸರಿಯಾಗಿದೆ. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಎನ್ನೇ ಪದ ಅಂದರೆ ಎ ಎನ್ ಈಕ್ವಲ್ ಎಷ್ಟೈತಿ? 3n - 1 ಆಗಿದೆ. ಹಾಗಿದ್ರೆ ಅದರ ಎಂಟನೇ ಪದವನ್ನು ಕೇಳಿದ್ದಾರೆ. ಎ ಏಟ್, ಎನ್ ಇದ್ದಲ್ಲಿ 8 ಹಾಕ್ರಿ. 3 into 8 minus 1, 8 ಮೂರಲೆ 24, 24 ಮೈನಸ್ 1 ಅಂದರೆ ಎಷ್ಟಾಗತ್ತೆ? 23 ಆಗ್ತದೆ. 23 ಏನಿದು ಎಂಟನೇ ಪದ. A8 is equal to ಎಷ್ಟು? 23 ಅಂತಕ್ಕಂಥದ್ದನ್ನು ನೋಡ್ತೀವಿ. ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಎನ್ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಮೊದಲನೇ ಪದ ಎ, ಕೊನೆಯ ಪದ ಎ ಎನ್ ಆದಾಗ ಎನ್ ಪದಗಳ ಮೊತ್ತವನ್ನು ಎಸ್ ಎನ್ ಅಂತ ಸೂಚಿಸ್ತೀರಿ. N by 2 into bracket a plus a n ಅನ್ನೋದು ನಿಮಗೆ ಗೊತ್ತು. ಸೂತ್ರವನ್ನು ಬರೀರಿ. ಇಲ್ಲಿಗೆ ಇದರ ಪರಿಹಾರ ಮುಗೀತು. ಮುಂದಿನ ಒಂದು ಪ್ರಶ್ನೆ ಏನಿದೆ ನೋಡ್ರಿ. ಮೊದಲ 20 ಪದಗಳ ಮೊತ್ತವನ್ನು ಕಂಡುಹಿಡಿಬೇಕಾಗೈತಿ. ಇಲ್ಲೊಂದು ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಮೊದಲನೇ ಪದ ಎ ಈಕ್ವಲ್ ಟು ಎಷ್ಟಿದೆ ಇಲ್ಲಿ? 4 ಇದೆ. ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಎಷ್ಟು? 7 ಮೈನಸ್ 4. 7ರ 4 ಹೋದರೆ ಎಷ್ಟು ಬಂತು? 3 ಬಂತು ನಿಮಗೆ. ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತ ಅಂದರೆ S20ಯನ್ನು ಏನು ಮಾಡಬೇಕಾಗಿದೆ? ಕಂಡುಹಿಡಿಬೇಕಾಗಿದೆ. ಈಗ S n is equal to ಸೂತ್ರ ಬರೆಯೋಣ. S n is equal to n by 2 into bracket 2a plus n minus 1 into d ಸೂತ್ರ. ಹೌದಾ? N by 2 S n is equal to S20 equal to 20 ಪದಗಳ ಮೊತ್ತ, ಮೊದಲ 20 ಪದಗಳ ಮೊತ್ತ ಬೇಕಾಗಿದೆ. 20 ಡಿವೈಡ್ ಬೈ 2 ಬರೆಯೋಣ. ಇಂಟು ಬ್ರಾಕೆಟ್ 2a, ಎದ ಬೆಲೆ ನೋಡ್ರಿ 4, ಪ್ಲಸ್ ಎನ್ ಮೈನಸ್ 1 ಅಂದರೆ 20 ಮೈನಸ್ 1 ಇಂಟು ಡಿ. ಡಿನ ಬೆಲೆ ಎಷ್ಟಿದೆಯಪ್ಪ ಅಂತಂದ್ರೆ 3 ಇದೆ. ಸರಿ, ಎರಡು ಒಂದಲೇ ಇದು 10 ಬಂತು, ನಾಲ್ಕು ಎರಡಲೇ ಎಷ್ಟಾಯ್ತು? 8 ಆಯಿತು. ಪ್ಲಸ್ 20 ಮೈನಸ್ 1 ಅಂದರೆ ಎಷ್ಟು? 19. 19 ಗುಂಡ್ಲೆ 3 ಈಕ್ವಲ್ ಟು 10 ಇಂಟು ಬ್ರಾಕೆಟ್ 10 into bracket 8 plus 19 ಮೂರಲೆ 57 plus 57. 57ಕ್ಕೆ 8 ಕೂಡಿಸ್ರಿ ನೋಡ್ರಿ. 19 ಮೂರಲೆ 57, 57ಕ್ಕೆ 8 ಕೂಡಿಸ್ಬೇಕು. 8 ಕೂಡಿಸಿದ್ರೆ 10 ಗುಂಡ್ಲೆ 57ಕ್ಕೆ 8 ಕೂಡಿಸಿದ್ರೆ 65 ಆಯ್ತು. 65 ಗುಂಡ್ಲೆ 10 ಅಂದರೆ ಎಷ್ಟಾಯ್ತು? 650. ಇದು ನಮಗೆ ಎಷ್ಟು ಪದಗಳ ಮೊತ್ತ? 20 ಪದಗಳ ಮೊತ್ತ. S20 is equal to 650 ಬಂತು. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ.
ಒಂದು ಅನ್ವಯಿಕ ಪ್ರಶ್ನೆ ಇದೆ. ಏನಂತ ಇದೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿ 8ನೇ ಪದವು, ಒಂದು ಸಮಾಂತರ ಶ್ರೇಣಿ 8ನೇ ಪದ ಅಂದ್ರೆ ಹೆಂಗೆ ಬರೀತೀರಿ? ದತ್ತಾಂಶ ಒಂದನೇದಿದು. ಒಂದು ಸಮಾಂತರ ಶ್ರೇಣಿ 8ನೇ ಪದವು ಎರಡನೇ ಪದದ ಅರ್ಧದಷ್ಟಿದೆ. ಎರಡನೇ ಪದ ಅಂದ್ರೆ ಏನದು? A2. ಅದರ ಅರ್ಧದಷ್ಟು ಅಂದ್ರೆ 1/2 ಬರಿಬೇಕು. ಒಂದು ಸಮಾಂತರ ಶ್ರೇಣಿಯ 8ನೇ ಪದವು A8 ಎರಡನೇ ಪದದ ಅರ್ಧದಷ್ಟಿದೆ. A2 ಅದರ ಅರ್ಧ ಇಂಟು 1/2 ಮಾಡ್ಬೇಕು. ಅದಕ್ಕೆ ಇಲ್ಲೇನು ಸಂಬಂಧ ಸಿಗ್ತದೆ ನೋಡಿ. A plus 7d ಸಿಕ್ತಿಲ್ಲಿ. ಇಲ್ಲಿ 1/2 ಐತಿ, A plus D ಆಯ್ತು. ಓರೆ ಗುಣಾಕಾರ ಮಾಡ್ರಿ. 2a plus 14d ಇದು 2a plus 14d equal to ಏನು ಉಳಿತು? A plus D ಉಳಿತು. ಹೌದಾ? ಈಗ ಅದನ್ನು ಈ ಕಡೆ ತೊಗೊಂಡ್ಬರ್ರಿ. 2a plus 14d minus a minus d is equal to 0 ಆಯಿತು. 2aದೊಳಗೆ ಎ ಹೋದ್ರೆ ಎ ಉಳಿತದ. 14d ಒಳಗೆ ಡಿ ಕಳೆದ್ರೆ 2a minus a a 14 minus 1 plus 13d, 13d equal to 0 ಆಯಿತು. A plus 13d equal to 0. ಇದು ನಿಮಗೆ ಸಮೀಕರಣ 1. ಇದನ್ನು ಒಂದು ಅಂದ್ಕೊಡ್ರಿ. ಇನ್ನು ಎರಡನೇ ದತ್ತಾಂಶ ನೋಡ್ರಿ. ಮತ್ತು 11ನೇ ಪದವು 4ನೇ ಪದದ ಮೂರನೇ ಒಂದರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. 11ನೇ ಪದ ಅಂದ್ರೆ ಹೆಂಗೆ ಬರೀತೀರಿ? A11 ಬರೀತೀರಿ. ಮೂರನೇ ಒಂದರಷ್ಟಕ್ಕಿಂತ ನೋಡ್ರಿ, ಎಷ್ಟನೇ ಪದದ? 11ನೇ ಪದ. ನಾಲ್ಕನೇ ಪದದ, ನಾಲ್ಕನೇ ಪದ ಅಂದ್ರೆ ಯಾವುದು? A4. ಮೂರನೇ ಒಂದರಷ್ಟಕ್ಕಿಂತ ಅಂದ್ರೆ ಒಂದು ಮೂರಾಂಶ A4 ಕ್ಕಿಂತ ಒಂದು ಹೆಚ್ಚಾಗಿದೆ ಅಂದ್ರೆ ಏನು ಬರೀಬೇಕು? +1 ಬರೀಬೇಕು. ಈ ದತ್ತಾಂಶ ಅರ್ಥ ಆಗಬೇಕು. ಅಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಯ ರೂಪದ ದತ್ತಾಂಶವನ್ನು ಗಣಿತೀಯ ರೂಪದಲ್ಲಿ ನಮ್ಮ ಸಂಕೇತಗಳ ರೂಪದಲ್ಲಿ ಬರೀಲಿಕ್ಕೆ ನಿಮಗೆ ಬರಬೇಕು ಸರಿಯಾಗಿ. ಮತ್ತೊಂದು ಸಲ ನೋಡ್ರಿ, 11ನೇ ಪದವು, ಅದಕ್ಕೆ L1 ಬರ್ಕೊಂಡಿದ್ದೀನಿ. ಪದವು ಅದು ಯಾವುದಕ್ಕೆ ಸಮ ಆಯ್ತು ಅಂತ ಒಂದು ಲಿಂಕ್ ಕೊಟ್ಟಿದ್ದೇನೆ, ಅದಕ್ಕೆ ಈಕ್ವಲ್ ಟು ಹಾಕೊಂಡಿದ್ದೀನಿ. ಏನಂತ ಇದೆ? ನಾಲ್ಕನೇ ಪದದ ಮೂರನೇ ಒಂದರಷ್ಟಕ್ಕಿಂತ, ನಾಲ್ಕನೇ ಪದ ಅಂದರೆ A4, ಮೂರನೇ ಒಂದರಷ್ಟಕ್ಕಿಂತ ರಷ್ಟು ಇರೋದ್ರಿಂದ ಗುಣಾಕಾರ, ಒಂದು ಮೂರಾಂಶ A4 ಗುಣಾಕಾರ, ಒಂದು ಹೆಚ್ಚಾಗಿದೆ ಅಂತ ಅದಕ್ಕೆ ಏನು ಮಾಡಿದ್ದೀನಿ? +1 ಬರೆದಿದ್ದೀನಿ. ಸರಿ, ಇಲ್ಲಿ ಏನು ಮಾಡ್ರಿ, ಮುಂದೆ ಏನು ಪ್ರಶ್ನೆ ಐತಿ? ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಿಬೇಕಾಗಿತ್ತು. ನಮಗೆ ಏನು ಗೊತ್ತಬೇಕು? ಇಲ್ಲಿ ದತ್ತಾಂಶಗಳನ್ನು ಬಳಸ್ಕೊಂಡು ಮೊದಲನೇ ಪದ ಕಂಡುಹಿಡಿಬೇಕು ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಈಗ ಎರಡನೇ ದತ್ತಾಂಶ ತಗೊಳ್ಳೋಣ. ಅಲ್ಲಿ ಎ ಮತ್ತು ಡಿದೊಳಗೆ ಇನ್ನೊಂದು ಸಂಬಂಧ ನಿಮ್ಗೆ ಸಿಗ್ತದ. ಎ ಪ್ಲಸ್ 10d ಆಯ್ತಿದು 1/3 into bracket A4 ಅಂದರೆ ಏನು ಬರ್ತದೆ? ಎ ಪ್ಲಸ್ 3d ಬರ್ತದ, ಪ್ಲಸ್ 1 ಬರೆಯೋಣ. ಹೌದಾ? ಎ ಪ್ಲಸ್ ಇದುವರೆಗೂ ಗುಣಾಕಾರ ಮಾಡೋಕ್ಕಾಗಂಗಿಲ್ಲ ಈಗಲೇ. ಸ್ವಲ್ಪ ನೋಡ್ರಿ, ಎ ಪ್ಲಸ್ 10d ಬರೀರಿ equal to A plus 3d, ಈ ಮೂರು ಇಲ್ಲಿ ಗುಣಾಕಾರ ಮಾಡಿರಿ, into 3 divided by whole divided by 3 ಬರ್ತದೆ. ಈವರೆಗೆ ಗುಣಾಕಾರ ಮಾಡಿರಿ, 3a plus 30d, 3a plus 30d ಮೂರಲೆ ಗುಣಾಕಾರ ಆಗ್ತದೆ, equal to a plus 3d plus ಏನು ಬಂತು? 3 ಬಂತು. 3a plus 30d Minus a minus 3d equal to ಎಷ್ಟು ಬಂತು? 3 ಬಂತು. 3 ಎದಾಗ 1 ಎ ಹೋದ್ರೆ 2a ಬಂತು. 30 ಡಿದಾಗ 3 ಡಿ ಕಳೆದ್ರೆ ಪ್ಲಸ್ 27d ಉಳಿತು. ಈಕ್ವಲ್ ಟು ಎಷ್ಟಪ್ಪ ಅಂತಂದ್ರೆ 3. ಈಗ ಇಲ್ಲಿ ಎ ಪ್ಲಸ್ ಎಷ್ಟದ? 13d equal to 0 ಅದ ನೋಡ್ರಿ. ಅಂದ್ರೆ ಇದರಿಂದ ನಾವು ಏನು ಮಾಡಿಬೋದು, ಬರಿಬೋದು a equal to minus 13d ಅಂತ ಬರಿಬೋದಲ್ಲ ಒಂದನೇ ಸಮೀಕರಣದಿಂದ. ಇದನ್ನು ಮೈನಸ್ 13d ಹಾಕ್ರಿ. 2 into bracket minus 13d plus 27d is equal to ಎಷ್ಟಾಯ್ತು? 3 ಆಯ್ತು. ಇದು ಎಲ್ಲಿಂದ ಬಂತು? ಒಂದರಿಂದ, ಒಂದನೇ ಸಮೀಕರಣದಿಂದ. 13 26, ಮೈನಸ್ 26d plus 27d equal to ಎಷ್ಟಾಯ್ತು? 3 ಆಯ್ತು. 27 ಡಿದೊಳಗೆ 26 ಡಿ ಕಳೆದ್ರೆ 1 ಡಿ ಉಳಿತು. ಅಂದರೆ ಡಿ ಈಕ್ವಲ್ ಟು ಎಷ್ಟಾಯಿತು? 3 ಆಯಿತು. ಆದ್ದರಿಂದ ಡಿ ಈಕ್ವಲ್ ಟು 3 ಆಯಿತು. ಒಂದನೇ ಸಮೀಕರಣ ಏನು ಹೇಳ್ತದ? A plus 13d equal to 0, a plus 13d equal to 0 ಅದ. ಇಲ್ಲಿ ಡಿದ ಬೆಲೆ 3 ಬಂತಲ್ಲ, ಇದನ್ನ ಹಾಕ್ರಿ. ಎ ಪ್ಲಸ್ 13 ಮೂರ್ಲೆ 39 ಈಕ್ವಲ್ ಟು ಏನಾಯಿತು? 0 ಆಯಿತು. ಈಗ ಎ ಪ್ಲಸ್ 13 ಮೂರ್ಲೆ 39, 39 ಈಕ್ವಲ್ ಟು 0 ಅಂದರೆ ಎ ಈಕ್ವಲ್ ಟು ಎಷ್ಟಾಯ್ತು? ಮೈನಸ್ 39 ಬಂತು ನೋಡ್ರಿ. 13 3 ಗುಣಿಸಿದ್ರೆ 39, ಮೈನಸ್ 39 ಆಯ್ತು. ಏದ್ ಬೆಲೆ ಸಿಕ್ತು? ಡಿದ ಬೆಲೆ ಸಿಕ್ತು. ಇನ್ನೇನು ಕೇಳಿದಾರೆ ಇಲ್ಲಿ? ಈ ಸಮಾಂತರ ಶ್ರೇಣಿಯ 15ನೇ ಪದವನ್ನು ಕಂಡುಹಿಡಲಿಕ್ಕೆ ಕೇಳಿದ್ದಾರೆ. ಆದ್ದರಿಂದ 15ನೇ ಪದ a15 is equal to a plus 14d ಬರಿಬೇಕು ನಾವು. ಎ ಪ್ಲಸ್ 14d 15ನೇ ಪದ a plus n minus 1 into d ಸೂತ್ರದ ಪ್ರಕಾರ ಎದ ಬೆಲೆ ಮೈನಸ್ 39 ಇದೆ, ಮೈನಸ್ 39 ಬರೋಣ, ಪ್ಲಸ್ 14 ಇಂಟು ಡಿನ ಬೆಲೆ 3 ಬಂದಿದೆ. ಮೈನಸ್ 39 ಪ್ಲಸ್ 3 4 12, ಒಂದು ಕೈಲ 3 ಅಂದರೆ 3 1 4 42, 42ರೊಳಗೆ 39 ಕಳೆದ್ರೆ 3 ಬರ್ತದೆ ಧನ ಬೆಲೆ ಅದು. A 15 is equal ಅಂದ್ರೆ 15ನೇ ಪದ ಎಷ್ಟು ಬರ್ತದೆ? 3 ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದಿಷ್ಟು ಪ್ರಶ್ನೆ. ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ಕೊಡ್ರಿ. ಮತ್ತೊಂದು ಅಥವಾ ಪ್ರಶ್ನೆ ಬಂದಿದೆ ನೋಡ್ರಿ. ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. 37 ಪದಗಳಿರುವ ಒಂದು ಸಮಾಂತರ ಶ್ರೇಣಿಯ ಮಧ್ಯದ 3 ಪದಗಳ ಮೊತ್ತ 225 ಇದೆ ಹಾಗೂ ಕೊನೆಯ 3 ಪದಗಳ ಮೊತ್ತ 429 ಆಗಿದೆ. ಹಾಗಾದರೆ ಶ್ರೇಣಿಯನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ನಮಗೆ ಮಧ್ಯದ 3 ಪದಗಳನ್ನ ಹೆಂಗೆ ಗೊತ್ತು ಮಾಡ್ಕೋಬೇಕು? ಅದಕ್ಕಿಂತ ಮೊದಲು ನಾವು ಮಧ್ಯದ ಒಂದು ಪದ ಗೊತ್ತು ಮಾಡ್ಕೋತೀನಿ ನೋಡ್ರಿ. ಮಧ್ಯದ ಪದ, ಈ ಸಮಾಂತರ ಶ್ರೇಣಿಯ ಮಧ್ಯದ ಪದ, ಇಲ್ಲಿ ಬೆಸ ಸಂಖ್ಯೆಯ ಪದಗಳದಾವು. ಅಂದ್ರೆ 37ಕ್ಕೆ 1 ಕೂಡಿಸ್ರಿ, 37ಕ್ಕೆ 1 ಕೂಡಿಸ್ರಿ, ಅದಕ್ಕೆ ಎರಡಲೇ ಭಾಗಿಸ್ರಿ, ಅಷ್ಟನೇ ಪದ ಆಕೈತಿ. ಅಂದ್ರೆ 38 ಬಾಗ್ಲೆ 2, 38 ಬಾಗ್ಲೆ 2 ಅಂದ್ರೆ 19ನೇ ಪದ, 19ನೇ ಪದ.
ಇಲ್ಲಿ ನೋಡ್ರಿ, ಮಧ್ಯದ ಮೂರು ಪದಗಳು ಯಾವ್ಯಾವು? ಎಕ್ಸಾಕ್ಟ್ಲಿ ಸೆಂಟರ್ದೊಳಗೆ 19ನೇ ಪದ ಆಯ್ತು. ಅದರ ಬಲಗಡೆ ಹೋದರೆ 20ನೇ ಪದ, ಹಿಂದೆ ಬಂದರೆ 18ನೇ ಪದ. ಅಂದ್ರೆ 18, 19 ಮತ್ತು 20ನೇ ಪದಗಳು ಮಧ್ಯದ ಮೂರು ಪದಗಳಾಗ್ತವೆ. ಈಗ ದತ್ತಾಂಶ ಒಂದನೇದು ಏನಂದ್ರೆ 18ನೇ ಪದ, 19ನೇ ಪದ ಮತ್ತು 20ನೇ ಪದ, ಇವು ಮಧ್ಯದ ಮೂರು ಪದಗಳು. ಇವುಗಳ ಮೊತ್ತ ಎಷ್ಟಂತ ಕೊಡ್ತಾನೆ ನೋಡ್ರಿ, 225 ಐತಿ. ಈಕ್ವಲ್ ಟು ಎಷ್ಟು ಬರೆಯೋಣ? 225 ಬರೆಯೋಣ. A 18 ಅಂದರೆ ಎಷ್ಟು? A plus 17 D. A 19 ಅಂದರೆ A plus 18 D. A 20 ಅಂದರೆ A plus 19 D equal to ಎಷ್ಟಾಯ್ತು? 225. ಇದು 3 ಆಯಿತು. ಆಮೇಲೆ ಇವು ಮೂರು ಕೂಡಿಸಿದ್ರೆ 17, 18, 19 ಕೂಡಿಸಿದ್ರೆ 54 ಡಿ ಬರ್ತದೆ. 54 D equal to ಎಷ್ಟು? 225. ಈಗ ನೋಡ್ರಿ, ಮೂರರಿಂದ ಭಾಗ ಹೋಗ್ತದ ನೋಡ್ರಿ, ಇದು ಹೋಗ್ತದ ನೋಡ್ರಿ. ಮೂರರಿಂದ ಭಾಗಿಸ್ರಿ, ಡಿವೈಡ್ ಬೈ 3. ಮೂರರಿಂದ ಭಾಗಿಸಿದ್ರೆ ಎ ಪ್ಲಸ್ ಮೂರ ಒಂದಲೇ ಮೂರ, ಎರಡು ಉಳಿತು, 24 ಆತು. ಮೂರು ಎಂಟ್ಲೆ 24. 18 D equal to ಮೂರು ಏಳೆ 21, ಮೂರು ಐದಲೇ 15. ಇದಕ್ಕೆ ಸಮೀಕರಣ 1. ಇನ್ನು ಎರಡನೇ ದತ್ತಾಂಶವನ್ನು ಬಳಸ್ಕೊಳ್ಳೋಣ. ಕೊನೆಯ ಮೂರು ಪದಗಳ ಮೊತ್ತ 37 ಪದ ಅದಾವ. ಕೊನೆಯ ಮೂರು ಪದಗಳಂದ್ರೆ 35, 36, 37. 35ನೇ ಪದ, 36ನೇ ಪದ ಮತ್ತು 37ನೇ ಪದ. ಕೊನೆಯ ಮೂರು ಪದಗಳ ಮೊತ್ತ ಎಷ್ಟು? 429. ಅದೆಷ್ಟಾಗೈತಿ? 429 ಆಗೈತೆ ಅಂತ ದತ್ತಾಂಶ ಕೊಟ್ಟಿದ್ದಾನೆ. ಈಕ್ವಲ್ ಟು 429 ಬರೀ ನಾವು. 429. A 35 ಅಂದರೆ A plus 34 D. A 36 ಅಂದರೆ A plus 35 D. A 37 ಅಂದರೆ A plus 36 D. A plus 36 D. A plus 36 D equal to ಎಷ್ಟಾಯ್ತು? 429. ಈಗ ಎಗಳು ಎಷ್ಟು ಅದಾವ ನೋಡ್ರಿ, ಮೂರು ಅದಾವ. 3 ಎ ಪ್ಲಸ್ ಇವೆಲ್ಲ ಕೂಡಿಸಿದ್ರೆ 30, 30, 30, 90, 5 4 9 1 6, 5 4 9 9 1 6 ಎಷ್ಟಾಯ್ತು ನೋಡ್ರಿ, 15 ಆಯ್ತು. ಅಂದ್ರೆ 105, 105 D. 105 D equal to ಎಷ್ಟು? 429 ಬಂತು. ಇದು ಮೂರರಿಂದ ಭಾಗ ಹೋಗ್ತದೆ, ಮೂರರಿಂದ ಭಾಗಿಸ್ರಿ. ಇಲ್ಲಿ ಎ ಉಳಿತು, ಮೂರು ಮೂರಲೇ ಒಂಬತ್ತು, ಒಂದು ಉಳಿತು, 15 ಆತು, ಮೂರೈದಲೇ 15. ಡಿ ಈಕ್ವಲ್ ಟು ಮೂರೊಂದಲೇ ಮೂರು ನಾಲ್ಕಲೆ ಮೂರು ಮೂರಲೆ. ಸರಿ, ಈಗ ಇದಕ್ಕೆ ಸಮೀಕರಣ 2 ಅನ್ರಿ. ಇದ್ರ ಕೆಳಗೆ ಒಂದನೇ ಸಮೀಕರಣ ಬರ್ಕೋರಿ ಮತ್ತು ಅದನ್ನು ಸಾಲ್ವ್ ಮಾಡಿ. A plus 18 d equal to 75. A plus 18 d equal to 75. ಈಗ ಇವತ್ತನ್ನ ಕಳೀರಿ. ಕಳೆಯಲಾಗಿ ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಎ ಕ್ಯಾನ್ಸಲ್ ಆಯ್ತು. 35ರೊಳಗೆ 18 ಹೋದ್ರೆ ನೋಡ್ರಿ, 35ರೊಳಗೆ 18, 15ರೊಳಗೆ 8 ಹೋದ್ರೆ, 15ರಾಗ 8 ತೆಗೆದ್ರೆ 7 ಉಳಿತಿಲ್ಲಿ, 3ರಾಗ 2 ಹೋದ್ರೆ 1, 17 ಡಿ ಈಕ್ವಲ್ ಟು 143ರಾಗ 75 ಕಳಿಬೇಕು. 13ದಾಗ 5 ಹೋದ್ರೆ 8, 14ರಾಗ 8 ಹೋದ್ರೆ 6, 0, 68 ಆತು. ಡಿ ಈಕ್ವಲ್ ಟು ಎಷ್ಟು ಬರ್ತದೆ ನೋಡ್ರಿ, 68 ಡಿವೈಡೆಡ್ ಬೈ 17 ಬಂತು. 17 ಟೇಬಲ್ದೊಳಗೆ 68 ಇದ್ದಂಗೆ ಐತಿ. 17 ಒಂದಲೇ 17, 17 ಎರಡಲೇ 34, 17 ನಾಲ್ಕಲೇ ಬರ್ತೈತೆ ನೋಡ್ರಿ. 17 1 17 4 ಡಿ ಈಕ್ವಲ್ ಟು ಎಷ್ಟು ಬಂತು ನಿಮ್ಗೆ? 4 ಬಂತು. ಡಿ ಈಕ್ವಲ್ ಟು 4. ನೋಡೋಣ ತಡ್ರಿ. ಎ 3 ಡಿ 4. ಎ 3 ಬಂದದನಿಲ್ಲ, ಇನ್ನೂ ತೆಗ್ದಿಲ್ಲ ನಾವು. ಎ ಡಿ 4 ಬಂತು, ಎ ತೆಗಿ ನಾವು. ಒಂದನೇ ಸಮೀಕರಣ A plus 18 d equal to 75. ಒಂದನೇ ಸಮೀಕರಣ A plus 18 d equal to 75 ಅದ. 18 d equal to 75 ಅದ. ಇಲ್ಲಿ ನೋಡಿ, ಡಿದ ಬೆಲೆ 4 ಅದ. ಎ ಪ್ಲಸ್ 18 ನಾಲ್ಕಲೆ ಎಷ್ಟು ಆಕೈತೆ ನೋಡ್ರಿ. ಅಂದ್ರೆ ಎ ಪ್ಲಸ್ ನಾಲ್ಕು ಎಂಟ್ಲೆ 32, ಮೂರು ಕೈಲ ನಾಲ್ಕು ಒಂದ್ಲೆ ನಾಲ್ಕು ಮೂರ ಏಳು, 72 ಈಕ್ವಲ್ ಟು 75. ಅಂದ್ರೆ ಎ ಈಕ್ವಲ್ ಟು ಎಷ್ಟು ಬಂತು? 75 ಮೈನಸ್ 72 ಅಂದರೆ ಎಷ್ಟು ಬಂತು? 3 ಬಂತು. ಎ 3 ಬಂತು, ಡಿ 4 ಬಂತು. ಇನ್ನೇನು ಪ್ರಶ್ನೆ ಲಕ್ಷ ಕೊಡ್ರಿ. ಹಾಗಾದರೆ ಈ ಶ್ರೇಣಿಯನ್ನು ಕಂಡುಹಿಡಿಯಿರಿ, ಶ್ರೇಣಿಯನ್ನು ಬರಿಬೇಕಾಗೈತೆ. ಆದ್ದರಿಂದ ಶ್ರೇಣಿ ಏನಾಕೈತೆ ನಮ್ಗೆ? A plus d comma A plus 2d dash dash, ಇದು ನಮಗೆ ಶ್ರೇಣಿ ಆಗ್ತದೆ. ಏನು ಕಂಡುಹಿಡ್ಲಿಕ್ಕೆ ಹೇಳಿದಾರೆ ಶ್ರೇಣಿಯನ್ನು? ಎ 3 ಡಿ ಎಷ್ಟದ? 4 ಅದ. 3 ಕಾಮ 3 ಪ್ಲಸ್ 4, 3 ಪ್ಲಸ್ 4 ಎರಡಲೆ 8 ಡ್ಯಾಶ್ ಡ್ಯಾಶ್, ಅಂದರೆ 3 7 8 3 11. ಇದು ನಮಗೆ ಬೇಕಾಗಿರ್ತಕ್ಕಂತಹ ಶ್ರೇಣಿ ಆಗ್ತದೆ. ಸೊ ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು.